ಹಾಯ್ ವಿದ್ಯಾರ್ಥಿಗಳೇ, ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾದಂಥ ವಿಡಿಯೋ. ಈ ವಿಡಿಯೋ ಕೊನೆವರೆಗೂ ನೋಡಿದಲ್ಲಿ ನೀವು ಸಮಾಜಶಾಸ್ತ್ರದಲ್ಲಿ ಟಾಪರ್ ಆಗಲಿಕ್ಕೆ ಯಾರಿಂದಲೂ ತಡಿಲಿಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಹೊಸ ಸಿಲೆಬಸ್ಗೆ ಸಂಬಂಧಪಡುವಂತಹ ಒಂದು ಸಿಲೆಬಸ್ಸನ್ನು ಇಟ್ಟುಕೊಂಡು ನಾನು most important notes and question with ಆನ್ಸರ್ಸ್ಗಳನ್ನು ಹೇಳ್ಕೊಡ್ತಾ ಇದ್ದೇನೆ. ಕೊನೆವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಎಲ್ಲ ವಿಷಯಕ್ಕೆ ಸಂಬಂಧಪಡೋದು ವಿಡಿಯೋಸ್ಗಳನ್ನು ಬಿಟ್ಟಿದ್ದೇನೆ. ಓಕೆ, ಈಗ ಪ್ರಸ್ತುತವಾಗಿ ನಿಮಗೆ ಬೋರ್ಡ್ ಪರೀಕ್ಷೆಗೆ ಯೂಸ್ ಆಗುತ್ತೆ ಇದು. ಓಕೆ, ನೋಡಿ, ಸಮಾಜಶಾಸ್ತ್ರ ಸ್ಟಾರ್ಟ್ ಮಾಡೋಣ. ಅಧ್ಯಾಯ ಒಂದು, ಭಾರತೀಯ ಸಮಾಜದ ನಿರ್ಮಾಣ ಮತ್ತು ಜನಸಂಖ್ಯಾಶಾಸ್ತ್ರ. ಇಲ್ಲಿ ಮೊಟ್ಟ ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕೇನೆಂದರೆ, ಒಂದು ಅಂಕದ ಪ್ರಶ್ನೆಗಳಿಗೆ ತಲಾ ಒಂದು ವಾಕ್ಯದಲ್ಲಿ ಉತ್ತರ ನೀಡುವಂತಹ ಪ್ರಶ್ನೆಗಳು ನಿಮಗೆ ಹತ್ತು ಪ್ರಶ್ನೆಗಳು ಬರ್ತದೆ. ಯಾಕಂದರೆ ಮಾಡೆಲ್ ಕ್ವಶನ್ಸ್ ಪೇಪರ್ ಪೇಪರ್ಗಳನ್ನು ಬಿಟ್ಟಿದ್ದೇನೆ ನಾನು. ಹಾಗಾಗಿ ಅವುಗಳನ್ನು ನೋಡಿದರೆ ನಿಮಗೆ ಒಂದು ಮಾಹಿತಿ ಸಿಕ್ಕ ಸಿಕ್ಕಂಗಾಗುತ್ತೆ. ನೋಡಿ, ಯಾವ ರೀತಿ ಕೇಳಬಹುದು, ಮೊದಲ ಒಂದು ಪಾಠದಲ್ಲಿ ನಿಮಗೆ ಯಾವ ರೀತಿ ಪ್ರಶ್ನೆಗಳು ಬರಬಹುದು ಬೋರ್ಡ್ ಪರೀಕ್ಷೆಗೆ ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ನೋಡಿ, ಇವೇ ಬರುವಂತಹ ಸಿಚುವೇಶನ್ ಕೂಡ ಹಂಡ್ರೆಡ್ಗೆ ನೈಂಟಿ ಪರ್ಸೆಂಟೇಜ್ ಇದೆ. ನೋಡಿ, ಡೆಮೋಗ್ರಫಿ ಎಂಬ ಪದವು ಹೇಗೆ ಉತ್ಪತ್ತಿಯಾಗಿದೆ ಅಂತ ನಿಮಗೆ ಕೇಳ್ಬೋದು ಬೋರ್ಡ್ ಪರೀಕ್ಷೆಗೆ. ಉತ್ತರ ಹೇಗೆ ಬರೀಬೋದು ನಾವು? ಡೆಮೋಗ್ರಫಿ ಎಂಬ ಪದವು ಡೆಮೋಸ್ ಮತ್ತು ಗ್ರಾಫೆಸ್ ಎಂಬ ಎರಡು ಗ್ರೀಕ್ ಪದ ಪದಗಳಿಂದ ಉತ್ಪತ್ತಿಯಾಗಿದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ದಾಖಲಾದ ಲಿಂಗಾನುಪಾತ ಪ್ರಮಾಣವನ್ನು ತಿಳಿಸ್ಬೇಕು ನಾವು. ಉತ್ತರ, ಒಂದು ಸಾವಿರ ಪುರುಷರಿಗೆ ಒಂಬೈನೂರ ನಲವತ್ತು ಸ್ತ್ರೀಯರು ಇದ್ದರೆ ಅಲ್ಲಿ ಲಿಂಗಾನುಪಾತವನ್ನು ಪ್ರಮಾಣವನ್ನು ತಿಳಿಸ್ಲಿಕ್ಕೆ ಈ ರೀತಿಯಲ್ಲಿ ನಾವು ನೋಡಬೇಕು ನೋಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಮ್ಮ ನಮ್ಮ ದೇಶದಲ್ಲಿ ಅತಿ ಸ್ತ್ರೀಯರ ಸ್ಥಾನಮಾನ ಹೆಚ್ಚಿರೋದು ಯಾವ ರಾಜ್ಯಪ್ಪ ಅಂದರೆ ಕೇರಳ ಇದೆ. ಭಾರತ ಸರ್ಕಾರ ಕರ್ನಾಟಕದ ಯಾವ ಜಿಲ್ಲೆಯನ್ನು ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂದರೆ ಉತ್ತರ ಬಿಜಾಪುರ ಅಥವಾ ವಿಜಯಪುರ ಅಂತ ಹೇಳ್ಬೋದು. ಭಾರತದ ಜನಾಂಗೀಯ ಸಮೂಹಗಳಲ್ಲಿ ಒಂದನ್ನು ಹೆಸರಿಸಿ, ಯಾವುದು? ನಿಗ್ರಿಟೋ ಮಂಗೋಲಾಯ್ಡ್. ಭಾರತಕ್ಕೆ ಕ್ರೈಸ್ತ ಧರ್ಮವನ್ನು ಪರಿಚಯಿಸಿದವರು ಯಾರು? ಕ್ರಿಸ್ತ ಶಕ ಐವತ್ತರಲ್ಲಿ ಸಂತ್ ಥಾಮಸ್ ಮತ್ತು ಸಂತ್ ಬಾರ್ತಲೋಮಿಯೋ. ನೆಕ್ಸ್ಟ್, ಭಾರತದ ಪ್ರಾಚೀನ ಹೆಸರುಗಳಲ್ಲಿ ಒಂದನ್ನು ಹೆಸರಿಸಿ, ಯಾವುದಪ್ಪ ಅಂದರೆ ಭರತವರ್ಷ, ಭರತಖಂಡ, ಜಂಬೂದ್ವೀಪ. ಯಾವ ವರ್ಷವನ್ನು ಜನಸಂಖ್ಯೆ ಶಾಸ್ತ್ರೀಯ ವಿಭಜಕ ವರ್ಷ ಎಂದು ಕರೀತಾರೆ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೊಂದು. ಲಿಂಗಾನುಪಾತ ಎಂದರೇನೆಂದರೆ ಉತ್ತರ ಸಾವಿರ ಒಂದು ಸಾವಿರ ಪುರುಷರಿಗೆ ಸರಾಸರಿ ಮಹಿಳೆಯರ ಪ್ರಮಾಣವಾಗಿರುತ್ತೆ. ಭಾರತದ ಯಾವುದಾದ್ರೂ ಒಂದು ಅಲ್ಪಸಂಖ್ಯಾತ ಧಾರ್ಮಿಕ ಸಮುದಾಯವನ್ನು ಹೆಸರಿಸಿರಿ ಅಂದರೆ ಮುಸ್ಲಿಂ, ಸಿಖ್, ಕ್ರೈಸ್ತ, ಜೈನ್, ಬೌದ್ಧ. ರಾಷ್ಟ್ರೀಯ ಭಾವೈಕ್ಯತೆಗೆ ಸವಾಲಾಗಿರುವ ಒಂದು ಅಂಶವನ್ನು ತಿಳಿಸಿ ಅಂದರೆ ಭಾಷಾವಾದ, ಕೋಮುವಾದ, ಉಗ್ರವಾದ, ಪ್ರಾಂತೀಯವಾದ. ಪ್ರಪಂಚದ ಅತ್ಯಂತ ಹಳೆಯ ಜಲ ವಿವಾದ ಯಾವುದು ಅಂದರೆ ಕಾವೇರಿ ಜಲ ವಿವಾದ.
ಎರಡು ಅಂಕದ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ಅಂಕ ವಾಕ್ಯಗಳಲ್ಲಿ ಉತ್ತರವಂತ ಉತ್ತರವನ್ನು ನೀಡುವಂಥದ್ದು ನೋಡಿ. ಮಕ್ಕಳ ಲಿಂಗಾನುಪಾತ ಕುಸಿಯಲು ಕಾರಣವಾದ ಯಾವುದಾದರೂ ಎರಡು ಅಂಶಗಳನ್ನು ತಿಳಿಸಿ. ಹೆಣ್ಣು ಶಿಶುಗಳ ಹತ್ಯೆ ಮತ್ತು ಬಾಲ್ಯದಲ್ಲಿ ಹೆಣ್ಣು ಮಕ್ಕಳ ಪೋಷಣೆಯ ನಿರ್ಲಕ್ಷ್ಯ. ಡಿಮಾರು ಎಂಬುದು ಏನನ್ನು ಸೂಚಿಸ್ತದೆ ಅಂದರೆ ಆಂಗ್ಲ ಭಾಷೆಯ ಡಿ ಎಂಬ ಅಕ್ಷರವು ಮಗಳು ಎಂಬ ಅರ್ಥ, ಇ ಎಂಬ ಅಕ್ಷರವು ನಾಶ ಮಾಡು ಎಂಬ ಅರ್ಥವನ್ನು ಸೂಚಿಸುತ್ತೆ, ನೆನಪಿಟ್ಕೊಳ್ಳಿ. ಆರ್ಯನೀಕರಣದ ಪ್ರಕ್ರಿಯೆಗೆ ಅಡ್ಡಿಯಾದ ತೊಡಕುವಾದ ಎರಡು ಅಂಕಗಳನ್ನು ತಿಳಿಸಬೇಕಂದ್ರೆ ಅ ವಿಲೀನಕ್ಕೆ ಬುಡಕಟ್ಟು ವರ್ಗಗಳ ವಿರೋಧ, ಆ ವಿಲೀನಕ್ಕೆ ಪ್ರಬಲ ಸಮೂಹಗಳ ವಿರೋಧ, ಈ ನಂತರ ವಲಸೆ ಬಂದವರ ವಿಲೀನದ ಸಮಸ್ಯೆ ಆಗಿರುತ್ತೆ. ಓಕೆ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ವ್ಯಾಖ್ಯಾನಿಸಬೇಕು ನಾವು. ಉತ್ತರ ನೋಡಿ. ಬೆಂಜಮಿನ್ ಪ್ರಕಾರ ರಾಷ್ಟ್ರೀಯ ಭಾವೈಕ್ಯತೆಯು ದೇಶವೊಂದರ ಸಮಸ್ತ ಜನರು ಒಂದು ಸಾಮಾನ್ಯ ಅನನ್ಯತೆಯೊಂದಿಗೆ ಸ್ವಾಂಗೀಕರಣಗೊಳ್ಳುವಿಕೆಯಾಗಿರುತ್ತೆ. ಮೌನ ಕೋಮುವಾದವೆಂದರೇನೆಂದರೆ ಒಂದು ಕೋಮು ಧರ್ಮಕ್ಕೆ ಸೇರಿದ ಜನರು ಇನ್ನೊಂದು ಕೋಮು ಅಥವಾ ಧರ್ಮಕ್ಕೆ ಸೇರಿದ ಜನರ ವಿರುದ್ಧ ಹೊಂದಿರುವ ದ್ವೇಷಪೂರಿತ ಭಾವನೆಗಳೇ ಕೋಮುವಾದವಾಗಿರುತ್ತೆ, ನೆನ್ಪಿಟ್ಕೊಳ್ಬೇಕು. ಜನಸಂಖ್ಯಾ ಲಾಭಾಂಶ ಎಂದರೆ ಒಟ್ಟು ಜನಸಂಖ್ಯೆಯಲ್ಲಿ ಯುವಕರ ಸಂಖ್ಯೆ ಹೆಚ್ಚಾಗಿರುವುದರಿಂದ ದೊರೆಯಬಹುದಾದ ಅನುಕೂಲವನ್ನು ಜನಸಂಖ್ಯಾ ಲಾಭಾಂಶ ಎಂದು ಕರಿತೇವೆ. ರೋಮನ್ ಸಂಖ್ಯೆ ತ್ರೀ, ಐದು ಅಂಕಗಳ ಪ್ರಶ್ನೆಗಳು ನೋಡಿ. ಡಾಕ್ಟರ್ ಬಿ ಎಸ್ ಗುಹಾರವರು ವರ್ಗೀಕರಿಸಿರುವ ಜನಾಂಗೀಯ ಸಮೂಹಗಳನ್ನು ವಿವರಿಸಬೇಕು ನಾವು. ಉತ್ತರ ನೋಡಿ. ಡಾಕ್ಟರ್ ಬಿ ಎಸ್ ಗುಹಾರವರು ಆರು ಜನಾಂಗೀಯ ಸಮೂಹಗಳನ್ನು ಗುರುತಿಸಿದ್ದಾರೆ. ನಿಗ್ರಿಟೋ, ಮೆಡಿ ಮೆಡಿಟರೇನಿಯನ್, ಪ್ರೋಟೋ ಅಸ್ಟ್ರಾಲಾಯ್ಡ್, ಪಶ್ಚಿಮ ಬ್ರಾಕಿಸೆಫಾಲಯನ್, ಮಂಗೋಲಾಯ್ಡ್, ನಾರ್ಡಿಕ್ ಅಂತ. ಓಕೆ, ಭಾರತದ ಏಕತೆಯ ಸ್ವರೂಪವನ್ನು ವಿವರಿಸಬೇಕು ನಾವು. ಉತ್ತರ ನೋಡಿ. ಭಾರತದಲ್ಲಿ ವಿವಿಧತೆಯ ಜೊತೆಗೆ ಏಕತೆಯ ಅಂಶಗಳು ಕಂಡು ಬರ್ತವೆ. ಅವುಗಳೆಂದರೆ ಪ್ರಾಂತೀಯ ಏಕತೆ, ಭಾಷಾ ಏಕತೆ, ಧಾರ್ಮಿಕ ಏಕತೆ, ಸಾಂಸ್ಕೃತಿಕ ಏಕತೆ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಲಪಡಿಸಲು ಡಾಕ್ಟರ್ ಸಂಪೂರ್ಣಾನಂದ ಸಮಿತಿಯು ನೀಡಿದ ಸಲಹೆಗಳನ್ನು ತಿಳಿಸಬೇಕು. ಪ್ರಾಥಮಿಕ, ಮಾಧ್ಯಮಿಕ, ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳ ಹಂತಗಳಲ್ಲಿ ಪಠ್ಯಕ್ರಮವನ್ನು ಧರ್ಮ ನಿರಪೇಕ್ಷವಾಗಿ ಪುನರ್ರಚಿಸುವುದು. ಸೆಕೆಂಡ್ ಒನ್, ಔಪಚಾರಿಕ ಶಿಕ್ಷಣದ ಜೊತೆಗೆ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಪ್ರೇರೇಪಿಸುವ ಪಠ್ಯೇತರ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುವುದಾಗಿರುತ್ತೆ. ಪಠ್ಯ ಪುಸ್ತಕಗಳು ಪರಿಷ್ಕರಣೆ, ವಿದ್ಯಾರ್ಥಿಗಳಲ್ಲಿ ಸಾಂಸ್ಕೃತಿಕ ಪರಂಪರೆಯ ಅರಿವು ಮೂಡಿಸುವ ರೀತಿಯಲ್ಲಿ ರಚಿಸುವುದಾಗಿರುತ್ತೆ. ಇದರಿಂದ ತಮ್ಮ ದೇಶದ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಹೆಮ್ಮೆ ಮಾಡುತ್ತದೆ. ಸಾಮೂಹಿಕ ಪ್ರಾರ್ಥನೆ ಸಭೆಗಳು, ಗೌರವಾನ್ವಿತ ನಾಯಕರಿಂದ ಉಪನ್ಯಾಸ ಮುಂತಾದ ಕಾರ್ಯಕ್ರಮಗಳ ಮೂಲಕ ಜನರನ್ನು ಹತ್ತಿರ ತರುತ್ತೆ. ಓಕೆ, ರಾಷ್ಟ್ರೀಯ ಭಾವೈಕ್ಯತೆಯ ಸವಾಲುಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂದರೆ ಉತ್ತರ, ರಾಷ್ಟ್ರೀಯ ಭಾವೈಕ್ಯತೆಗೆ ಹಲವಾರು ಅಂಶಗಳು ಸವಾಲಾಗಿವೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಪ್ರಾಂತೀಯವಾದ, ಭಾಷಾವಾದ, ಕೋಮುವಾದ, ಉಗ್ರವಾದ ಮತ್ತು ಭಯೋತ್ಪಾದನೆ ಅಂಶಗಳನ್ನು ವಿವರಿಸಲೇಬೇಕಾಗುತ್ತೆ ನೀವು. ಹತ್ತು ಅಂಕಗಳ ಪ್ರಶ್ನೆಗಳನ್ನು ಹೇಗೆ ಕೇಳಬಹುದು, ಯಾವ ರೀತಿ ಕೇಳಬಹುದು ಪ್ರಶ್ನೆಗಳನ್ನು ನೋಡಿ. ಜನಸಂಖ್ಯೆ ಶಾಸ್ತ್ರವನ್ನು ವ್ಯಾಖ್ಯಾನಿಸಿ ಅಂತ ಕೇಳ್ತಾರೆ. ಭಾರತದ ಜನಸಂಖ್ಯೆ ಶಾಸ್ತ್ರೀಯ ಚಿತ್ರಣದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ ಅಂತಲೂ ಕೂಡ ಕೇಳ್ತಾರೆ. ಹೇಗೆ ಬರೀತೀರ ನೋಡಿ. ಜನಸಂಖ್ಯಾ ಗಾತ್ರ, ಜನನ, ಮರಣ ಮತ್ತು ವಲಸೆಯ ಪ್ರಕಾರಗಳು, ಸ್ತ್ರೀ ಪುರುಷರ ಸಾಪೇಕ್ಷ ಪ್ರಪ ಪ್ರಮಾಣಗಳನ್ನೊಳಗೊಂಡಂತೆ ವಿವಿಧ ವಯೋಮಾನಗಳಿಗೆ ಸಂಬಂಧಿಸಿದ ಜನಸಮೂಹದ ರಚನೆ ಮತ್ತು ಸಂಯೋಜನೆ ಮುಂತಾದ ಅಂಶಗಳನ್ನು ಅಧ್ಯಯನ ಮಾಡುತ್ತೆ. ಲಕ್ಷಣಗಳು ನೋಡಿ. ಭಾರತೀಯ ಜನಸಂಖ್ಯೆಯ ಗಾತ್ರ ಮತ್ತು ಬೆಳವಣಿಗೆ, ಭಾರತೀಯ ಜನಸಂಖ್ಯೆಯ ವಯೋರಚನೆ, ಇಳಿಮುಖವಾಗುತ್ತಿರುವ ಲಿಂಗಾನುಪಾತ, ಜನನ ಮತ್ತು ಮರಣ ಪ್ರಮಾಣ, ಹೆಚ್ಚುತ್ತಿರುವ ಸಾಕ್ಷರತೆಯ ಪ್ರಮಾಣ, ಹೆಚ್ಚುತ್ತಿರುವ ಗ್ರಾಮೀಣ ನಗರ ವ್ಯತ್ಯಾಸಗಳು ಇವುಗಳನ್ನು ವಿವರಿಸಬೇಕಾಗುತ್ತೆ. ಇಪ್ಪತ್ತ್ಮೂರು, ವೈವಿಧ್ಯತೆ ಎಂದರೇನೆಂದರೆ ಭಾರತದಲ್ಲಿಯ ವೈವಿಧ್ಯತೆಯ ಲಕ್ಷಣಗಳನ್ನು ವಿವರಿಸಬೇಕಾಗುತ್ತೆ. ಉತ್ತರ, ವೈವಿಧ್ಯತೆ ಎಂದರೆ ಒಂದು ಸಮಾಜದಲ್ಲಿ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಭೌಗೋಳಿಕ ಮುಂತಾದ ಅಂಶಗಳಲ್ಲಿ ಕಂಡುಬರುವ ಸಾಮಾಜಿಕ ವ್ಯತ್ಯಾಸಗಳನ್ನು ಇಲ್ಲೇನು ಮಾಡಲಾಗಿದೆ, ವೈವಿಧ್ಯತೆ ಎಂದು ಕರೀತಾರೆ. ಪ್ರಾಂತೀಯ ವೈವಿಧ್ಯತೆಗಳು, ಭಾಷಾ ವೈವಿಧ್ಯತೆ, ಧಾರ್ಮಿಕ ವೈವಿಧ್ಯತೆ, ಜನಾಂಗೀಯ ವೈವಿಧ್ಯತೆ, ಸಾಂಸ್ಕೃತಿಕ ವೈವಿಧ್ಯತೆ ಅಂತ ಹೇಳ್ತೇವೆ. ಅಧ್ಯಾಯ ಟು, ಸಾಮಾಜಿಕ ಅಸಮಾನತೆ ಮತ್ತು ಹೊರಗುಳುವಿಕೆ. ಒಂದು ಅಂಕದ ಪ್ರಶ್ನೆಗಳನ್ನು ನೋಡಿ. ಜಾತಿ ಎಂಬ ಪದವು ಹೇಗೆ ಉತ್ಪತ್ತಿಯಾಗಿದೆ ಅಂದರೆ ಉತ್ತರ, ಸ್ಪಾನಿಷ್ ಅಥವಾ ಪೋರ್ಚುಗೀಸ್ ಪದವಾದ ಕಾಸ್ಟಾ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಬುಡಕಟ್ಟು ಪಂಚಶೀಲದ ಪ್ರತಿಪಾದಕರು ಯಾರು ಅಂದರೆ ಉತ್ತರ, ಪಂಡಿತ್ ಜವಾಹರ್ಲಾಲ್ ನೆಹರು. ಪರಿಶಿಷ್ಟ ಜಾತಿ ಎಂಬ ಪದವನ್ನು ಪರಿಚಯಿಸಿದವರು ಯಾರಪ್ಪ ಅಂದರೆ ಬ್ರಿಟಿಷರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಸೈಮನ್ ಆಯೋಗದಲ್ಲಿ. ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು ಯಾರಪ್ಪ ಅಂದರೆ ಮಹಾತ್ಮ ಗಾಂಧೀಜಿ ಆಗಿರ್ತಾರೆ. ಹರಿಜನ ಎಂಬ ಪದವನ್ನು ಪರಿಚಯಿಸಿದವರು ಯಾರು ಅಂದರೆ ಗುಜರಾತಿನ ಸನ್ಯಾಸಿ ನರಸಿಂಹ ಮೆಹ್ತಾ. ದಕ್ಷಿಣ ವಲಯದ ಯಾವುದಾದರೂ ಎರಡು ಒಂದು ಬುಡಕಟ್ಟು ಜನಾಂಗವನ್ನು ಹೆಸರಿಸಿ ಅಂದರೆ ಸೋಲಿಗರು. ಪ್ರತ್ಯೇಕತಾ ನೀತಿಯನ್ನು ಪ್ರತಿಪಾದಿಸಿದವರು ಯಾರಂದರೆ ವೇರಿಯರ್ ಎಲ್ಪಿನ್ ಮತ್ತು ಜೆ ಎಚ್ ಹಟನ್. ಭಾರತ ಸರ್ಕಾರ ನೇಮಿಸಿದ ಹಿಂದುಳಿದ ವರ್ಗಗಳ ಆಯೋಗಗಳಲ್ಲಿ ಒಂದನ್ನು ತಿಳಿಸಿ ಅಂದರೆ ಕಾಕಾ ಸಾಹೇಬ್ ಕಾಲ್ಕಿ Kalelkar. Caste and Race in India ಗ್ರಂಥದ ಲೇಖಕರು ಯಾರಪ್ಪ ಅಂದರೆ ಜಿ ಎಸ್ ಗುರ್.
ನೆಕ್ಸ್ಟ್ ನೋಡಿ, ಪ್ರಬಲ ಜಾತಿಯ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರಪ್ಪ ಅಂದರೆ Doctor M N Srinivas. Caste in India ಗ್ರಂಥದ ಲೇಖಕರು ಯಾರಪ್ಪ ಅಂದರೆ J H Hutton. People of India ಗ್ರಂಥದ ಲೇಖಕರು ಯಾರಂದರೆ ಹರ್ಬರ್ಟ್ ರಿಸ್ಲೆ. ಆದಿವಾಸಿಗಳನ್ನು ಗಿರಿಜನ ಎಂದು ಕರೆದವರು ಮಹಾತ್ಮ ಗಾಂಧೀಜಿ. ಆದಿವಾಸಿಗಳನ್ನು ಹಿಂದುಳಿದ ಹಿಂದೂಗಳು ಎಂದು ಕರೆದವರು ಜಿ ಎಸ್ ಗುರ್ರೆ. ಜಾತಿಯ ಯಾವುದಾದ್ರೂ ಒಂದು ಲಕ್ಷಣವನ್ನು ತಿಳಿಸಿ ಅಂದರೆ ವಿವಾಹದ ಮೇಲಿನ ನಿರ್ಬ- ನಿರ್ಬಂಧಗಳು. ಕರ್ನಾಟಕದ ಮೊದಲ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು ಯಾರಪ್ಪ ಅಂದರೆ ನಾಗನಗೌಡ ಆಯೋಗ. ಭಾರತದ ಮೊದಲ ಹಿಂದುಳಿದ ಆಯೋಗದ ಅಧ್ಯಕ್ಷರು ಯಾರಪ್ಪ ಅಂದರೆ ಕಾಕಾ ಸಾಹೇಬ್ ಕಾಲೇಲ್ಕರ್. ಕರ್ನಾಟಕದ ಶಾಶ್ವತ ಹಿಂದುಳಿದ ಆಯೋಗದ ಪ್ರಸ್ತುತ ಅಧ್ಯಕ್ಷರು ಯಾರಪ್ಪ ಅಂದರೆ H Kantharaju. History of caste in ಇಂಡಿಯಾದ ಲೇಖಕರು ಯಾರಪ್ಪ ಅಂದರೆ ಎಸ್ ಬಿ ಕೇತ್ಕರ್. ಯಾವ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯ ಪರಿಶಿಷ್ಟ ಪಂಗಡದ ಜನರಿದ್ದಾರೆ ಅಂದರೆ ಮಿಜೋರಾಂ. ಯಾವ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆ ಪರಿಶಿಷ್ಟ ಪಂಗಡಗಳಿವೆ ಅಂದರೆ ಮಧ್ಯಪ್ರದೇಶದಲ್ಲಿ. ಓಕೆ, ಪಕ್ಕಾ ಆಹಾರ ಎಂದರೇನೆಂದರೆ ಬೆಣ್ಣೆ ಅಥವಾ ತುಪ್ಪದಿಂದ ತಯಾರಾದ ಆಹಾರ. ಕಚ್ಚಾ ಆಹಾರ ಎಂದರೇನೆಂದರೆ ನೀರಿನಿಂದ ತಯಾರಾದ ಆಹಾರ. ಯಾವ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆ ಪರಿಶಿಷ್ಟ ಜಾತಿಯ ಜನರಿದ್ದಾರೆ ಅಂದರೆ ಉತ್ತರ ಪ್ರದೇಶದಲ್ಲಿ ಇದ್ದಾರೆ. ಆಧುನಿಕ ಭಾರತದಲ್ಲಿ ಜಾತಿಯಲ್ಲಿ ಬದಲಾವಣೆಗಳು ಎಂಬ ಗ್ರಂಥವನ್ನು ಬರೆದವರು ಯಾರಪ್ಪ ಅಂದರೆ ಎಂ ಎನ್ ಶ್ರೀನಿವಾಸ್. ಎರಡು ಅಂಕಗಳ ಒಂದು ಪ್ರಶ್ನೆಗಳನ್ನು ನೋಡಿ. ಕರ್ನಾಟಕ ಕರ್ನಾಟಕದ ಎರಡು ಪ್ರ- ಪ್ರಬಲ ಜಾತಿಗಳನ್ನು ಹೆಸರಿಸಿ ಅಂತ ಕೇಳ್ತಾರೆ. ಒಂದು ಒಕ್ಕಲಿಗರು ಮತ್ತು ಒಂದು ಲಿಂಗಾಯತರು. ಸಾಮಾಜಿಕ ಅಸಮಾನತೆಯ ಅರ್ಥವನ್ನು ತಿಳಿಸಿ ಅಂದರೆ ಸಾಮಾಜಿಕ ಸಂಪನ್ಮೂಲಗಳ ಲಭ್ಯತೆಯ ಅಸಮಾನ ಅವಕಾಶಗಳನ್ನು ಸಾಮಾಜಿಕ ಅಸಮಾನತೆ ಎನ್ನುತ್ತೇವೆ. ಜಾತಿಯ ಒಂದು ವ್ಯಾಖ್ಯೆಯನ್ನು ತಿಳಿಸಿ ಅಂದರೆ ಹರ್ಬರ್ಟ್ ರಿಸ್ಲೆ, ಸಾಮಾನ್ಯ ಹೆಸರು ಪ್ರಮ ಈ ರೀತಿಯಲ್ಲಿ ನಾವು ನೋಡ್ಬೋದು. ಜಾತಿ ವ್ಯವಸ್ಥೆಯಲ್ಲಾದ ಎರಡು ಬದಲಾವಣೆಗಳನ್ನು ತಿಳಿಸಿ ಅಂದರೆ ಆಹಾರ ನಿರ್ಬಂಧನೆಗಳಲ್ಲಿ ಬದಲಾವಣೆಗಳು, ವಿವಾಹ ನಿರ್ಬಂಧಗಳಲ್ಲಿನ ಬದಲಾವಣೆಗಳು. ವೇದಗಳಲ್ಲಿ ಉಲ್ಲೇಖಿಸಿರುವ ಯಾವುದಾದ್ರೂ ಎರಡು ಬುಡಕಟ್ಟು ಪಂಗಡಗಳನ್ನು ತಿಳಿಸಿ ಅಂದರೆ ಭರತ, ಕಿನ್ನರ್, ನಿಷಾದ. ಯಾವುದಾದ್ರೂ ಎರಡು ಸಮಾಜ ಸುಧಾರಣಾ ಆಂದೋಲನಗಳನ್ನು ತಿಳಿಸಿ ಅಂದರೆ ಬ್ರಹ್ಮ ಸಮಾಜ ಮತ್ತು ಆರ್ಯ ಸಮಾಜ ಅಂತ ನಾವು ನೋಡ್ಬೋದು. ಸಾಮಾಜಿಕ ಪ್ರತ್ಯೇಕತೆ ಅಥವಾ ಹೊರಗುಳಿಯುವಿಕೆ ಎಂದರೇನೆಂದರೆ ಉತ್ತರ, ಸಮಾಜದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವುದನ್ನು ನಿರ್ಬಂಧಿಸುವ ವಿಧಾನಗಳಿಗೆ ಸಾಮಾಜಿಕ ಹೊರಗುಳಿಯುವಿಕೆ ಎಂದು ನಾವು ಕರಿತೇವೆ. ಜಾತಿ ವ್ಯವಸ್ಥೆಯ ಬದಲಾವಣೆಗೆ ಕಾರಣವಾದ ಎರಡು ಅಂಶಗಳನ್ನು ತಿಳಿಸಿ ಅಂದರೆ ಒಂದು ಸಾರ್ವತ್ರಿಕ ಕಾನೂನುಗಳನ್ನು ಜಾರಿಗೊಳಿಸಿರುವುದು, ನೆಕ್ಸ್ಟು ಆಂಗ್ಲ ಶಿಕ್ಷಣದ ಪ್ರಭಾವ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ, ಪ್ರಬಲ ಜಾತಿಯ ಎರಡು ನಿರ್ಧಾರಕ ಅಂಶಗಳನ್ನು ತಿಳಿಸಿ. ಸಂಖ್ಯೆಯಲ್ಲಿ ಹೆಚ್ಚಳ, ಉನ್ನತ ಸ್ಥಾನಮಾನ. ಪರಿಶಿಷ್ಟ ಜಾತಿಯವರು ಎರಡು ಸಮಸ್ಯೆಗಳನ್ನು ತಿಳಿಸಿ. ಸಾಮಾಜಿಕ ದೌರ್ಬಲ್ಯತೆ, ಧಾರ್ಮಿಕ ನಿಬಂಧನೆಗಳು.
ಬುಡಕಟ್ಟು ಜನಾಂಗದ ಮೂರು ವಲಯಗಳನ್ನು ತಿಳಿಸಿ ಅಂದರೆ ಉತ್ತರ ಹಾಗೂ ಈಶಾನ್ಯ ವಲಯ, ಕೇಂದ್ರ ವಲಯ, ದಕ್ಷಿಣ ವಲಯ. ಭಾರತೀಯ ಬುಡಕಟ್ಟು ಪಂಗಡಗಳ ಯಾವುದಾದ್ರೂ ಎರಡು ಸಮಸ್ಯೆಗಳನ್ನು ತಿಳಿಸಿ ಅಂದರೆ ಭೌಗೋಳಿಕ ಪ್ರತ್ಯೇಕತೆ, ಸಾಂಸ್ಕೃತಿಕ ಸಮಸ್ಯೆಗಳು ಆಗಿರ್ತವೆ. ಬುಡಕಟ್ಟು ಕಲ್ಯಾಣದ ಮೂರು ದೃಷ್ಟಿಕೋನಗಳ ಕೋನವನ್ನು ತಿಳಿಸಿ ಅಂದರೆ ಪ್ರತ್ಯೇಕತೆಯ ನೀತಿ, ಸ್ವಾಂಗೀಕರಣದ ನೀತಿ, ಐಕ್ಯತೆಯ ನೀತಿ. ಓಕೆ, ಹಿಂದುಳಿರುವಿಕೆಯನ್ನು ನಿರ್ಧರಿಸುವ ಎರಡು ಮಾನದಂಡಗಳನ್ನು ತಿಳಿಸಿ ಅಂದರೆ ಸಾಮಾಜಿಕ ಮಾನದಂಡ, ಆರ್ಥಿಕ ಮಾನದಂಡ, ಶೈಕ್ಷಣಿಕ ಮಾನದಂಡ ಆಗಿರುತ್ತೆ. ಜಾತಿ ಪದ್ಧತಿಯ ಬದಲಾವಣೆಗೆ ಕಾರಣವಾದ ಎರಡು ಸಾಮಾಜಿಕ ಸುಧಾರಣಾ ಚಳವಳಿಗಳನ್ನು ತಿಳಿಸಿ ಅಂದರೆ ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ. ಪ್ರಬಲ ಜಾತಿಯನ್ನು ವ್ಯಾಖ್ಯಾನಿಸಿ ಅಂದರೆ ಸಂಖ್ಯಾತ್ಮಕ ಪ್ರಾಬಲ್ಯ ಹೊಂದಿದೆ, ಆರ್ಥಿಕ ಮತ್ತು ರಾಜಕೀಯ ಅಂಧಕಾರ ಹೊಂದಿದೆ, ಸ್ಥಳೀಯ ಜಾತಿ ಏಣಿಯನ್ನು ಉನ್ನತ ಮಟ್ಟದ ಧಾರ್ಮಿಕ ಅಂತಸ್ತು ಹೊಂದಿದೆ. ಹೌದಲ್ವಾ? ಓಕೆ, ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ನೋಡಿ, ಯಾವುದನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಅಂದರೆ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಓಕೆ, ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು, ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್, ಯಾವುದನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಐದು ಅಂಕದ ಪ್ರಶ್ನೆಗಳನ್ನು ನೋಡಿ. ಬುಡಕಟ್ಟು ಪಂಚಶೀಲ ತತ್ವಗಳನ್ನು ವಿವರಿಸಿರಿ ಅಂತ ಹೇಳ್ತಾರೆ. ನೀವು ಈ ಐದು ಅಂಶಗಳನ್ನು ವಿವರಿಸಬೇಕಾಗುತ್ತೆ. ನೆಕ್ಸ್ಟ್, ಸ್ವಾತಂತ್ರ್ಯ ಪೂರ್ವ ಬ್ರಿಟಿಷ್ ಕಾಲಾವಧಿಯಲ್ಲಿ ಜಾತಿ ವ್ಯವಸ್ಥೆ ಬದಲಾವಣೆಗಳನ್ನು ವಿವರಿಸಿರಿ ಅಂತ ಹೇಳ್ತಾರೆ. ಇದನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್, ಸ್ವಾತಂತ್ರ್ಯ ಸ್ವತಂತ್ರ ಭಾರತದಲ್ಲಿ ಜಾತಿ ವ್ಯವಸ್ಥೆಯಲ್ಲಾದ ಕಾರ್ಯಾತ್ಮಕ ಬದಲಾವಣೆ ತಿಳಿಸಿ ಅಂತ ಹೇಳ್ತಾರೆ. ಇವುಗಳನ್ನು ನೀವು ತಿಳಿಸಬೇಕಾಗುತ್ತೆ. ಓಕೆ, ಮೋಸ್ಟ್ ಇಂಪಾರ್ಟೆಂಟ್ ಇವೆಲ್ಲ ನೆನ್ಪಿಟ್ಟುಕೊಳ್ಳಿ. ಹತ್ತು ಅಂಕದ ಪ್ರಶ್ನೆಗಳನ್ನು ನೋಡಿ. ಸಾಂಪ್ರದಾಯಿಕ ಜಾತಿ ವ್ಯವಸ್ಥೆಯಲ್ಲಿನ ಲಕ್ಷಣಗಳನ್ನು ವಿವರಿಸಿ. ಇದೆಲ್ಲ ಆರು ಪಾಯಿಂಟ್ಗಳನ್ನು ವಿವರಿಸಬೇಕು. ನೆಕ್ಸ್ಟು, ಜಾತಿ ವ್ಯವಸ್ಥೆಯಲ್ಲಾದ ಬದಲಾವಣೆಗಳು ವಿವರಿಸಿರಿ. ಈ ಇಷ್ಟು ಪಾಯಿಂಟ್ಸ್ಗಳನ್ನು ವಿವರಿಸಬೇಕು. ನೆಕ್ಸ್ಟು, ಬುಡಕಟ್ಟು ಕುರಿತಂತೆ ಬದಲಾಗ್ತಿರುವ ಪರಿಕಲ್ಪನೆ ವಿವರಿಸ್ರಿ. ಐದು ಪಾಯಿಂಟ್ಸ್ಗಳನ್ನು ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟು ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್. ನೆಕ್ಸ್ಟು ಅಧ್ಯಾಯ ಮೂರು, ಒಳಗೊಳ್ಳುವಿಕೆಯ ತಂತ್ರಗಳು. ಒಳಗೊಳ್ಳುವಿಕೆಯ ತಂತ್ರಗಳು. ಅಸ್ಪೃಶ್ಯತೆಯನ್ನು ವಿಧಿ ನಿಷೇಧಿಸಿರುವ ಸಂವಿಧಾನದ ವಿಧಿ ಅಥವಾ ಕಲಮು ಯಾವುದಪ್ಪ ಅಂದರೆ ಕಲಮು ಹದಿನೇಳರ ಅನ್ವಯ ಅಸ್ಪೃಶ್ಯತೆಯನ್ನು ನಿಷೇಧಿಸಿರುತ್ತೆ. ಎರಡು, ಸೂಕ್ಷ್ಮ ಹಣಕಾಸು ಪರಿಕಲ್ಪನೆಯನ್ನು ಯಾರು ಪರಿಚಯಿಸಿದರು ಅಂದರೆ ಇಲ್ಲಿ ಬಾಂಗ್ಲಾದೇಶದ ಮೊಹಮ್ಮದ್ ಯೂನಿಸ್ ರವರು ಪರಿಚಯಿಸಿರ್ತಾರೆ. ಲಿಜ್ಜತ್ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಮುಂಬೈಯಲ್ಲಿರುತ್ತೆ. ಕರ್ನಾಟಕದಲ್ಲಿ ಸೋಲಿಗರ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಸಂಘಟನೆ ಯಾವುದು ಅಂದರೆ ವಿವೇಕಾನಂದ ಗಿರಿಜನ ಕೇಂದ್ರ ಆಗಿರುತ್ತೆ. ನಿಶ್ಚಯಾತ್ಮಕ ಕ್ರಿಯೆ ಎಂಬ ಪರಿಕಲ್ಪನೆಯನ್ನು ಮೊದಲು ಬಳಸಿದವರು ಯಾರಪ್ಪ ಅಂದರೆ ಜಾನ್ ಎಫ್ ಕೆನಡಿ. ಗಾಂಧೀಜಿಯವರು ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲು ಪ್ರಾರಂಭಿಸಿದ ಪತ್ರಿಕೆ ಯಾವುದಂದರೆ ಹನಿ ಹರಿಜನ ಪತ್ರಿಕೆ ಆಗಿರುತ್ತೆ. ಮೂಕನಾಯಕ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು? Doctor B R Ambedkar.
ಅಭಿನವ ಮನು ಎಂದು ಯಾರನ್ನು ಕರೆದಿದ್ದಾರೆ ಅಂದರೆ Doctor B R Ambedkar. S H G ವಿಸ್ತರಿಸಿ ಬರೀರಿ ಅಂದರೆ ಸ್ವಸಹಾಯ ಗುಂಪಾಗಿರುತ್ತೆ. ಯಾವ ವರ್ಷವನ್ನು ಅಂತಾರಾಷ್ಟ್ರೀಯ ಮಹಿಳಾ ವರ್ಷ ಎಂದು ಘೋಷಿಸಲಾಗಿದೆ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ವರ್ಷವನ್ನು. ಬಹಿಷ್ಕೃತ ಹಿತಕಾರಿಣಿ ಸಭಾ ಎಂಬ ಸಂಘಟನೆಯನ್ನು ಸ್ಥಾಪಿಸಿದವರು ಯಾರಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ದಲಿತರಿಗೆ ಆತ್ಮಗೌರವವನ್ನು ಹೆಚ್ಚಿಸಿಕೊಳ್ಳಲು ಪ್ರಾರಂಭಿಸ್ತಾರೆ. ಸೇವಾವನ್ನು ವಿಸ್ತರಿಸಿ ಅಂದರೆ ಮಹಿಳೆಯರ ಸ್ವ ಉದ್ಯೋಗ ಸಂಘ ಅಂತ ಅರ್ಥ. ಎಲ್ಲ ಮೋಸ್ಟ್ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ, ಸರಿಯಾಗಿ ಓದ್ಕೊಳ್ಬೇಕು. ನೆಕ್ಸ್ಟ್ ಹತ್ತೊಂಬತ್ತು ಇಪ್ಪತ್ತನೇದು. ಓಕೆ, ಇಪ್ಪತ್ತೊಂದನೇ ಪ್ರಶ್ನೆ, ಸ್ತ್ರೀ ಶಕ್ತಿ ಎಂದರೇನು? ಸ್ತ್ರೀ ಶಕ್ತಿ ಎರಡು ಉದ್ದೇಶಗಳನ್ನು ತಿಳಿಸಿ. ಪರಿಶಿಷ್ಟ ಉನ್ನತಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಲಾದ ಎರಡು ವಿಶಿಷ್ಟ ಯೋಜನೆಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಇಪ್ಪತ್ನಾಲ್ಕು, ಇಪ್ಪತ್ತೈದು ಇವು ಮೋಸ್ಟ್ ಇಂಪಾರ್ಟೆಂಟ್ ಐದು ಅಂಕದ ಪ್ರಶ್ನೆಗಳನ್ನು ನೋಡಿ. ಪರಿಶಿಷ್ಟ ಜಾತಿಗಳ ಕಲ್ಯಾಣಕ್ಕಾಗಿ ಜಾರಿಗೆ ತರಲಾದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್. ನೆಕ್ಸ್ಟು ಮಹಿಳಾ ಸಬಲೀಕರಣದ ಕಾರ್ಯತಂತ್ರಗಳನ್ನು ವಿವರಿಸಿರಿ ಅಂತ ಹೇಳ್ತಾರೆ. ಎಲ್ಲ ನೋಡಿ, ಇವು ಎಲ್ಲ ಒಂದು ಕಾನೂನಾತ್ಮಕ ತಂತ್ರಗಳು, ಸಾಮಾಜಿಕ ತಂತ್ರಗಳು, ಆರ್ಥಿಕ ತಂತ್ರಗಳು, ಇವೆಲ್ಲ ನೀವು ಬರಿಬೇಕಾಗುತ್ತೆ. ಇಪ್ಪತ್ತೆಂಟನೇ ಪ್ರಶ್ನೆ, ಸೂಕ್ಷ್ಮ ಹಣಕಾಸಿನ ಲಕ್ಷಣಗಳನ್ನು ವಿವರಿಸಿರಿ. ಭದ್ರತೆ ಇಲ್ಲದ ಸಾಲ, ಬಡತನದ ರೇಖೆಯ ಕೆಳಗಿರುವ ಸಾಲ ನೀಡುವುದು, ಸ್ವಸಹಾಯ ಸಂಘದ ಸದಸ್ಯರು, ಸೂಕ್ಷ್ಮ ಹಣಕಾಸಿನ, ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಅಂಕದ ಪ್ರಶ್ನೆಗಳು. ಮೂವತ್ತನೇ ಪ್ರಶ್ನೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಸಮಾನತೆಯನ್ನು ವರದಿಯನ್ನು ಉದ್ದೇಶಗಳನ್ನು ವಿವರಿಸಬೇಕು. ಥರ ಅರ್ಥ, ಭಾರತೀಯ ಮಹಿಳೆಯರ ಅಂತಸ್ತು ಮತ್ತು ಸಮಸ್ಯೆಗಳನ್ನು ಪರಿಶೀಲಿಸಲು ರಾಷ್ಟ್ರೀಯ ಆಯೋಗವನ್ನು ರಚಿಸಲಾಗಿರುತ್ತೆ. ಈ ಆಯೋಗದ ವರದಿಯನ್ನು ಸಮಾನತೆಯತ್ತ ವರದಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಂದು ಕರೆಯಲಾಗಿರುತ್ತೆ. ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಪರಿಶಿಷ್ಟರ ಉನ್ನತಿಗಾಗಿ ರಚಿಸಲಾದ ಸಂವಿಧಾನಾತ್ಮಕ ಕ್ರಮ ವಿವರಿಸಬೇಕು. ಎಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಅಧ್ಯಾಯ ಫೋರ್, ಭಾರತ ಕುಟುಂಬ ವ್ಯವಸ್ಥೆ. ಭಾರತ ಕುಟುಂಬ ವ್ಯವಸ್ಥೆ ಬಗ್ಗೆ ನೋಡೋಣ. ಒಂದು ವ್ಯಾಕ್ ಅಂಕದ ಪ್ರಶ್ನೆಗಳಿವು. ಅವಿಭಕ್ತ ಕುಟುಂಬದ ಯಜಮಾನ ಯಾರಪ್ಪ ಅಂದರೆ ಕರ್ತ ಅಂತ ಹೇಳ್ಬೋದು. ಭಾರತದ ಅವಿಭಕ್ತ ಕುಟುಂಬವನ್ನು ಮಹಾಮನಿ ಎಂದು ಕರೆದವರು ಯಾರು? Henry May. ಕರ್ತ ಯಾರು ಅಂದರೆ ಅವಿಭಕ್ತ ಕುಟುಂಬದ ಯಜಮಾನ ಕರ್ನ್ವನ್. ಕರ್ತ ಯಾರು ಅಂದರೆ ಅವಿಭಕ್ತ ಕುಟುಂಬದ ಯಜಮಾನ ಆಗಿರ್ತಾನೆ. ಕರ್ನ್ವನ್ ಯಾರು ಅಂದರೆ ಕರ್ನ್ವನ್ ಮಾತೃ ಪ್ರಧಾನ ಕುಟುಂಬದ ಹೊಣೆಗಾರಿಕೆಯನ್ನು ನಿಭಾಯಿಸುವವರು. ಕಿನ್ಶಿಪ್ ಆರ್ಗನೈಸೇಷನ್ ಇನ್ ಇಂಡಿಯಾ ಗ್ರಂಥವನ್ನು ಬರೆದವರು ಬಂದವರು ಯಾರಪ್ಪ ಅಂದರೆ Irawati Karve. Marriage and Family in India ಎಂಬ ಗ್ರಂಥ ಬರೆದವರು ಯಾರಪ್ಪ ಅಂದರೆ ಕೆ ಎಂ ಕಾಪಾಡಿಯ. ನರಸಿಂಗನ್ನವರ ಕುಟುಂಬದ ಪ್ರಮುಖ ವೃತ್ತಿ ಯಾವುದಂದರೆ ವ್ಯವಸಾಯ. ತರವಾಡು ಎಂದರೆ ಏನಂದರೆ ಕೇರಳದ ನಾಯರ್ ಜಾತಿಯ ಮಾತೃಪ್ರಧಾನ ಅವಿಭಕ್ತ ಕುಟುಂಬವನ್ನು ತರವಾಡು ಎಂದು ಕರೀತಾರೆ. ಇಲ್ಲಾಮ್ ಎಂದರೇನೆಂದರೆ ಕೇರಳದ ನಂಬೂದರಿ ಅವಿಭಕ್ತ ಕುಟುಂಬವನ್ನು ಇಲ್ಲಾಮ್ ಎಂದು ಕರೀತಾರೆ. ಅವಿಭಕ್ತ ಕುಟುಂಬದ ಎರಡು ಪ್ರಕಾರಗಳನ್ನು ತಿಳಿಸಿ ಅಂದರೆ ಪಿತೃಪ್ರಧಾನ ಅವಿಭಕ್ತ ಕುಟುಂಬ, ಮಾತೃಪ್ರಧಾನ ಅವಿಭಕ್ತ ಕುಟುಂಬ ಎಂದು ಹೇಳ್ಬೋದು. Some Aspects of Family in Mahab ಗ್ರಂಥದ ಲೇಖಕರು ಯಾರಂದರೆ I P Desai ಅಂತ ಹೇಳ್ಬೋದು. ಎರಡು ಅಂಕದ ಪ್ರಶ್ನೆಗಳನ್ನು ನೋಡಿ. ಅವಿಭಕ್ತ ಕುಟುಂಬವನ್ನು ವ್ಯಾಖ್ಯಾನಿಸಿ ಅಂತ ಹೇಳ್ತಾರೆ. ಅವಿಭಕ್ತ ಕುಟುಂಬದ ಎರಡು ಲಕ್ಷಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಅವಿಭಕ್ತ ಕುಟುಂಬದ ಎರಡು ಅನುಕೂಲಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಎಲ್ಲ ಮೋಸ್ಟ್ ಇಂಪಾರ್ಟೆಂಟ್. ಓಕೆ, ಎಲ್ಲ ಓದ್ಕೊಳ್ಳಿ. ಐದು ಅಂಕದ ಪ್ರಶ್ನೆಗಳನ್ನು ನೋಡಿ. ನೆಕ್ಸ್ಟು ನೋಡಿ, ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಓಕೆ, ನೆಕ್ಸ್ಟ್ ಹತ್ತು ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳ್ಬೋದು ಅಂದರೆ ಅವಿಭಕ್ತ ಕುಟುಂಬದ ಪರಿವರ್ತನೆ ಕಾರಣವಾದ ಅಂಶಗಳನ್ನು ವಿವರಿಸಿ ಅಂತ ಹೇಳ್ತಾರೆ. ಕೈಗಾರೀಕರಣ, ನಗರೀಕರಣ, ಜನಸಂಖ್ಯೆ ಬೆಳವಣಿಗೆ, ಶಿಕ್ಷಣ, ಬದಲಾಗ್ತಾರೆ ಸ್ತ್ರೀಯರ ಅಂತಸ್ತುಗಳು, ಸಾಮಾಜಿಕ ಪ್ರಭಾವಗಳು. ಓಕೆ, ಈ ರೀತಿಯಲ್ಲಿ ಕೇಳ್ತಾರೆ. ಓಕೆ, ಇವೆಲ್ಲ ವಿವರಿಸ್ಬೇಕು ನೀವು. ಓಕೆ, ಮೋಸ್ಟ್ ಇಂಪಾರ್ಟೆಂಟ್ ವಿವರಿಸ್ಬೇಕು. ನೆಕ್ಸ್ಟು ಅಧ್ಯಾಯ ಐದು, ಭಾರತೀಯ ಗ್ರಾಮಗಳ ಬಡಾವಣೆ, ಅಭಿವೃದ್ಧಿ ಮತ್ತು ನಗರೀಕರಣ ಅಂತ ನಾವು ನೋಡಬಹುದು. ಫಸ್ಟ್ ಒನ್, ಗ್ರಾಮ ಸಮುದಾಯದ ಒಂದು ಲಕ್ಷಣವನ್ನು ತಿಳಿಸಿ ಅಂದರೆ ಚಿಕ್ಕ ಗಾತ್ರ, ಪ್ರಾಥಮಿಕ ಸಂಬಂಧ. ರೂರಲ್ ಸೋಷಿಯಾಲಜಿ ಇನ್ ಇಂಡಿಯಾ ಗ್ರಂಥದ ಸಂಪಾದಕರು ಯಾರಂದರೆ ಎ ಆರ್ ದೇಸಾಯಿ. ಭಾರತೀಯ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯಗಳ ಎಂದವರು ಯಾರು ಅಂದರೆ ಚಾರ್ಲ್ಸ್ ಮೆಟ್ಕಾಫ್. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಯಾರನ್ನು ಕರೀತಾರೆ ಅಂದರೆ ಎಂ ಎಸ್ ಸ್ವಾಮಿನಾಥನ್ ಅಂತ ಹೇಳ್ಬೋದು. ಗ್ರಾಮೀಣ ಅಭಿವೃದ್ಧಿ ಎಂದರೇನೆಂದರೆ ಗ್ರಾಮಗಳನ್ನು ಸಾಮಾಜಿಕ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸುವುದಾಗಿರುತ್ತೆ. ರಿಮೆಂಬರ್ಡ್ ವಿಲೇಜ್ ಗ್ರಂಥದ ಕರ್ತೃ ಯಾರಂದರೆ M S Srinivas. C D ಪಿಯನ್ನು ವಿಸ್ತರಿಸಿ ಅಂದರೆ ಸಾಮುದಾಯಿಕ ಅಭಿವೃದ್ಧಿ ಕಾರ್ಯಕ್ರಮ. I R D ಪಿಯನ್ನು ವಿಸ್ತರಿಸಿ ಅಂದರೆ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮ. ಗ್ರಾಮದ ಒಂದು ಸಮಸ್ಯೆಯನ್ನು ತಿಳಿಸಿ ಅಂದರೆ ಅನಕ್ಷರತೆ, ಬಡತನ. ಮಹಾತ್ಮ ಗಾಂಧಿಯ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಕಾಯ್ದೆ ಇದು. ರೈತರ ಆತ್ಮಹತ್ಯೆಗೆ ಎರಡು ಕಾರಣಗಳನ್ನು ತಿಳಿಸಿ ಅಂದರೆ ಘಟನೆಗಳು, ಒತ್ತಡ ಕಾರಣಗಳು. Agrarian Crisis and Farmer Suicide ಎಂಬ ಪುಸ್ತಕವನ್ನು ಬರೆದವರು ಯಾರಪ್ಪ ಅಂದರೆ ಆರ್ ಎಸ್ ದೇಶಪಾಂಡೆ ಮತ್ತು ಸರೋಜಾರವರು. ಭೂ ಸುಧಾರಣೆಯ ಮೂಲ ತತ್ವ ಏನಾಗಿತ್ತು ಅಂದರೆ ಉಳುವವನೇ ಭೂಮಿಯ ಒಡೆಯ. ಗ್ರಾಮ ಪಂಚಾಯಿತಿ ಎರಡು ಕಾರ್ಯಗಳನ್ನು ತಿಳಿಸಿ ಅಂದರೆ ಒಂದು ಕುಡಿಯುವ ನೀರಿನ ಸೌಲಭ್ಯ ಒದಗಿಸುವುದು, ರಸ್ತೆಗಳ ದುರಸ್ತೀಕರಣ ಆಗಿರುತ್ತೆ. ಸೇಟು ಅನ್ನು ವಿಸ್ತರಿಸಿ ವಿಶೇಷ ಆರ್ಥಿಕ ಯೋಜನೆ. ಎರಡು ಸಾವಿರನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ಜಾರಿಗೊಳಿಸಿದ ಆರೋಗ್ಯ ವಿಮಾ ಯೋಜನೆ ಯಾವುದಂದರೆ ಯಶಸ್ವಿನಿ. ಹಸಿರು ಕ್ರಾಂತಿಯನ್ನು ಯಾವ ಯೋಜನೆ ಅಡಿಯಲ್ಲಿ ಅನುಷ್ಠಾನಗೊಳಿಸಲಾಯಿತು ಅಂದರೆ ಅಧಿಕ ಇಳುವರಿಯ ವೈವಿಧ್ಯಮಯ ಕಾರ್ಯಕ್ರಮ. ಎರಡು ಅಂಕದ ಪ್ರಶ್ನೆಗಳಿವೆ. ಗ್ರಾಮೀಣ ಸಮುದಾಯ ಎಂದರೆ ಸುಮಾರು ಐದು ಸಾವಿರ ಅಥವಾ ಅದಕ್ಕಿಂತ ಕಡಿಮೆ ಜನಸಂಖ್ಯೆ ಇದ್ದು ಕೃಷಿ ಸಂಬಂಧಿ ಚಟುವಟಿಕೆಗಳ ಮೇಲೆ ಅವಲಂಬಿತವಾಗಿರುತ್ತದೆ.
ಗ್ರಾಮೀಣ ಅಧ್ಯಯನದ ಎರಡು ಮಹತ್ವಗಳನ್ನು ತಿಳಿಸಿ ಅಂದರೆ ಸಾಮಾಜಿಕ ಸುಧಾರಣೆಗೆ ಸಹಾಯಕ ಸಹಾಯಕ ವಿಶ್ಲೇಷಣಾತ್ಮಕ ಮಾದರಿಯ ಬೆಳವಣಿಗೆ ಆಗಿರುತ್ತೆ. ಭೂ ಸುಧಾರಣೆಯ ಎರಡು ಉದ್ದೇಶಗಳ ತಿಳಿಸಿ ಅಂದರೆ ಮಧ್ಯವರ್ತಿಗಳ ನಿಷೇಧ, ಭೂ ಒಡೆತನದ ಹಕ್ಕು ನೀಡುವುದು ಆಗಿರುತ್ತೆ. ಕೃಷಿ ವಿಷಯಗಳನ್ನು ಅಭ್ಯಸಿಸಲು ಕರ್ನಾಟಕ ಸರ್ಕಾರ ರಚಿಸಿದ ಎರಡು ಸಮಿತಿಗಳನ್ನು ತಿಳಿಸಿ ಅಂದರೆ ದ್ವಾರಕಾನಾಥ ಸಮಿತಿ, ಜಿ ಕೆ ವೀರೇಶ್ ಸಮಿತಿ ಆಗಿರುತ್ತೆ. ರೈತರ ಆತ್ಮಹತ್ಯೆ ತಡೆಗೆ ಸರ್ಕಾರ ಕೈಗೊಂಡ ಎರಡು ಕ್ರಮಗಳನ್ನು ತಿಳಿಸಿ ಅಂದರೆ ಸಾಲ ಮನ್ನಾ ಮತ್ತು ವಿನಾಯಿತಿ, ಅತ್ಯಧಿಕ ಬಡ್ಡಿ ದರ ಕಾಯ್ದೆ. ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್, ಓದ್ಕೊಳ್ಳಿ. ಓಕೆ, ಐದು ಅಂಕದ ಪ್ರಶ್ನೆಗಳು ನೋಡಿ. ಗ್ರಾಮದ ಲಕ್ಷಣಗಳನ್ನು ವಿವರಿಸ್ರಿ, ಇದು ಮೋಸ್ಟ್ ಇಂಪಾರ್ಟೆಂಟ್. ಗ್ರಾಮ ಅಧ್ಯಯನದ ಮಹತ್ವವನ್ನು ವಿವರಿಸ್ರಿ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್, ಭಾರತೀಯ ಗ್ರಾಮಗಳ ಸಾಮಾಜಿಕ ಸಮಸ್ಯೆಗಳನ್ನು ವಿವರಿಸ್ರಿ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಹತ್ತು ಅಂಕದ ಪ್ರಶ್ನೆಗಳನ್ನು ನೋಡಿ. ಭಾರತೀಯ ಗ್ರಾಮಗಳ ಸಮಸ್ಯೆಗಳನ್ನು ವಿವರಿಸ್ರಿ, ಈ ಹತ್ತು ಪಾಯಿಂಟ್ಗಳನ್ನು ವಿವರಿಸಲೇಬೇಕಾಗತ್ತೆ ನೀವು. ಓಕೆ, ನೆಕ್ಸ್ಟ್ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮವನ್ನು ವಿವರಿಸಿ, ಈ ಪಾಯಿಂಟ್ಗಳನ್ನು ವಿವರಿಸಬೇಕು. ಓಕೆ, ನೆನ್ಪಿಟ್ಟುಕೊಳ್ಳಿ. ಅಧ್ಯಾಯ ಸಾಮಾಜಿಕ ಚಟುವಟಿಕೆಗಳು ಪ್ರಶ್ನೋತ್ತರಗಳು ನೋಡಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸಾಮಾಜಿಕ ಚಳುವಳಿಗಳು. ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಸ್ಥಾಪನೆಯಾದ ಸಾಮಾಜಿಕ ಸಂಘಟನೆ ಯಾವುದು ಅಂದರೆ ಸತ್ಯಶೋಧಕ ಸಮಾಜ. ಭೀಮಸೇನೆಯನ್ನು ಆರಂಭಿಸಿದವರು ಯಾರಪ್ಪ ಅಂದರೆ ಬಿ ಶ್ಯಾಮ್ ಸುಂದರ್. ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದವರು ಯಾರು ಅಂದರೆ Jyotirao Phule. S N D ಪಿಯನ್ನು ವಿಸ್ತರಿಸಿರಿ ಅಂದರೆ ಶ್ರೀ ನಾರಾಯಣ್ ಗುರು ಧರ್ಮ ಪರಿಪಾಲನಾ ಯೋಗ. ಕೆ ಆರ್ ಆರ್ ಎಸ್ ವಿಸ್ತರಿಸಿ ಅಂದರೆ ಕರ್ನಾಟಕ ರಾಜ್ಯ ರೈತ ಸಂಘ. ಭಾರತದಲ್ಲಿ ಸಾಮಾಜಿಕ ಚಳುವಳಿ ಎಂಬ ಗ್ರಂಥ ಬರೆದವರು ಯಾರು? M S A Rao. ಸ್ವಗೌರವ ಚಳುವಳಿಯನ್ನು ಆರಂಭಿಸಿದವರು ಯಾರಂದರೆ E V Ramaswamy Nair. D S S ಯಾವ ವಸ್ತು ಸ್ಥಾಪನೆ ಆಯಿತು? ಸಾವಿರದ ಒಂಬೈನೂರ ಎಪ್ಪತ್ತೇಳು. ಸಾಮಾಜಿಕ ಚಳುವಳಿಯ ಒಂದು ಮೂಲಾಂಶವನ್ನು ತಿಳಿಸಿ ಅಂದರೆ ಸಿದ್ಧಾಂತ. ಡಿ ಎಸ್ ಎಸ್ ಅನ್ನು ವಿಸ್ತರಿಸಿದ ದಲಿತ ಸಂಘರ್ಷ ಸಮಿತಿ. ಕಾಗೋಡು ಸತ್ಯಾಗ್ರಹದ ಘೋಷಣೆ ಏನಪ್ಪ ಅಂದರೆ ಉಳುವವನೇ ಭೂಮಿಯ ಒಡೆಯ. ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಲು ಜ್ಯೋತಿರಾವ್ ಫುಲೆ ಸ್ಥಾಪಿಸಿದ ಸಂಘಟನೆ ಯಾವುದು ಅಂದರೆ ಸತ್ಯಶೋಧಕ ಸಮಾಜ. ಎರಡು ಅಂಕದ ಪ್ರಶ್ನೋತ್ತರಗಳು. ಮಲಪ್ರಭಾ ರೈತ ಹೋರಾಟಕ್ಕೆ ಎರಡು ಕಾರಣ ತಿಳಿಸಿ. ಸ್ಥಿರ ಬೆಲೆಯ ಪ್ರಶ್ನೆ, ಹೆಚ್ಚಿನ ತೆರಿಗೆ. ದಲಿತ ಚಳುವಳಿಯ ಸ್ವಾತಂತ್ರ್ಯ ಪೂರ್ವದ ಮೂರು ಹಂತಗಳನ್ನು ಹೆಸರಿಸಿ. ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ನೋಡಿ. ಎಲ್ಲವನ್ನು ನೀವು ಯಾವುದನ್ನು ಮಿಸ್ ಮಾಡಲಿಕ್ಕೆ ಹೋಗಿ ಯಾವುದನ್ನು ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲ ತೆಗೆದಿದ್ದೀನಿ ನಾನು ನೋಡಿ ಇವೆಲ್ಲ. ಓಕೆ, ಹತ್ತು ಅಂಕದ ಪ್ರಶ್ನೆಗಳು ನೋಡಿ, ಇವೆಲ್ಲ ವಿವರಣೆ ಮಾಡಬೇಕು ನೀವು. ಭಾರತದ ಮಹಿಳಾ ಚಳುವಳಿಯನ್ನು ವಿವರಿಸ್ರಿ, ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್. ಓಕೆ, ದ್ವಿತೀಯ ಪಿ ಯು ಸಿ ಅಧ್ಯಾಯ ಒಂದು, ಭಾರತೀಯ ಸಮಾಜದ ನಿರ್ಮಾಣ ಮತ್ತು ಜನಸಂಖ್ಯೆ ಶಾಸ್ತ್ರ. ಇಲ್ಲಿ ನಿಮಗೆ ಉತ್ತರಗಳನ್ನು ಮಾತ್ರ ಕೊಡಲಾಗಿದೆ, ನೀವೇ ಇವುಗಳನ್ನು ಉತ್ತರಗಳನ್ನು ಬರೀಬೇಕಾಗತ್ತೆ. ಓಕೆ, ಇದು ನಿಮಗೆ ಇವು ಇದೇನು ಬೇಡ, ನೀವು ಇವುಗಳನ್ನು ಓದ್ಕೊಳ್ಳೋದು ಬೇಡ, ಇವುಗಳೇ ಇಲ್ಲಿ ರಿಪೀಟ್ ಆಗಿದ್ದಾವೆ, ಇವುಗಳನ್ನೇ ಹೇಳಿಕೊಟ್ಟಿದ್ದೀನಿ. ಇದನ್ನೇ ವಿಡಿಯೋಗಳನ್ನು ಸರಿಯಾಗಿ ಪುನಃ ಪುನಃ ನೋಡಿಕೊಂಡು ಚೆನ್ನಾಗಿ ಓದ್ಕೊಳ್ಳಿ, ನೀವು ಗ್ಯಾರಂಟಿ ಟಾಪರ್ ಬರ್ತೀರಂತ ನನ್ನ ನಂಬಿಕೆ. Okay, best of luck friends.